ಓಕೆ, ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಗಿರೀಶ್. ಸೊ ಭರತೇಶ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ದಿನ ನಾವೊಂದು ಜಿ ಕೆ ಸೆಷನ್ನ ಸ್ಟಾರ್ಟ್ ಮಾಡುವಂಥ ಸಮಯ. ಸೊ ಒಂದು ಜಿ ಕೆ ಬೇಸ್ ಮೇಲೆ ಯಾವ ಥರ ಒಂದು ಕ್ವಶನ್ಸ್ನ ಕೇಳ್ಬೋದು, ಒಂದು ಅಗ್ನಿವೀರ್ ಆಗಿರ್ಬೋದು, ಎಸ್ ಎಸ್ ಜಿ ಡಿ ಆಗಿರ್ಬೋದು ಅನ್ನೋದನ್ನು ಈ ಒಂದು ಇವತ್ತಿನ ದಿನ ನಾವು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಒಂದು ಕಂಪ್ಲೀಟ್ ಒಂದು ತ್ರೀ ಸಿಕ್ಸ್ಟಿ ವ್ಯೂ ಅಲ್ಲಿ ಒಂದು ಕ್ವಶನ್ ಯಾವ ರೀತಿ ಬರುತ್ತೆ ಅಂತ ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಓಕೆ, ಸೊ ಫಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. So in the third battle of Panipat Marathas were defeated by ಅಂತ ಇದೆ. ಏನು? In the third battle of Panipat Marathas were defeated by. So ಇಲ್ಲಿ ಏನ್ ಕೇಳಿದ್ದಾರೆ? Third battle of Panipat. So battle ಏನು? ಬ್ಯಾಟಲ್ ಅಂದ್ರೆ ಯುದ್ಧ ಅಂತ ಕರಿತೀವಿ. ಏನು ಯುದ್ಧ? ವಾರ್. ಏನು ಒಂದು ಥರ್ಡ್ ಬ್ಯಾಟಲ್ ಆಫ್ ಪಾಣಿಪತ್ ಅಂದ್ರೆ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೆ. ಏನು ಒಂದು ಯುದ್ಧಗಳಿಗೆ ನೇಮ್ಸ್ ಅನ್ನ ಯಾವ ರೀತಿ ಕೊಡ್ತಾರೆ, ಯಾವ ಪ್ರದೇಶದಲ್ಲಿ ನಡೆದಿರುವಂಥದ್ದು ಅಂತಹ ಒಂದು ಹೆಸರನ್ನೇ ಅಲ್ಲಿಗೆ ಕೊಡ್ತಾರೆ. ಫಾರ್ ಎಕ್ಸಾಂಪಲ್ ಹೇಳೋದಾದ್ರೆ ಇಲ್ಲಿ ಪಾಣಿಪತ್ ಅಂತ ಕೊಟ್ಟಿದ್ದಾರೆ. ಪಾಣಿಪತ್ ಅನ್ನೋದು ಒಂದು ಪ್ರದೇಶ. ಅದೇ ರೀತಿ ಪ್ಲಾಸಿ ಅದು ಕೂಡ ಒಂದು ಪ್ರದೇಶ. ಅದೇ ರೀತಿ ಬ್ಯಾಟಲ್ ಆಫ್ ಬಕ್ಸರ್, ಬಕ್ಸರ್ ಅನ್ನೋದು ಕೂಡ ಒಂದು ಪ್ರದೇಶ. ಹಲ್ದಿಘಾಟ್, ಅದೇ ರೀತಿ ತಾಳಿಕೋಟೆ, ಈ ತರ ಒಂದು ಹೆಸರು ಅಂದ್ರೆ ಆ ಪ್ಲೇಸಿನ ಹೆಸರು ಯಾವ್ದಿರುತ್ತೋ ಯುದ್ಧಗಳಿಗೆ ಅದೇ ಹೆಸರನ್ನ ಕೊಡಲಾಗುತ್ತೆ. So third battle of Panipat Marathas were defeated by. So options ಏನ್ ಕೊಟ್ಟಿದ್ದಾರೆ? Sher Shah Suri, Aurangzeb, Ahmad Shah Abdali, Jahangir. So answer ಹೇಳೋದಕ್ಕಿಂತ ಮುಂಚೆ ಒಂದು ಬ್ಯಾಟಲ್ಸ್ ಯಾವುದು ಪಾಣಿಪತ್ಗೆ ಸಂಬಂಧಿಸಿದಂತ ಒಂದು ಬ್ಯಾಟಲ್ಸ್ ಯಾವ ಇದಾವೆ, ಎಷ್ಟಿದಾವೆ ಅಂತ ನೋಡ್ತಾ ಹೋಗೋಣ. ಸೊ ಫಸ್ಟ್ ಟೋಟಲ್ ಆಗಿ ತ್ರೀ ಪಾಣಿಪತ್ ವಾರ್ ನಡೆದಿರುವಂಥದ್ದು. ಸೊ ಅದರಲ್ಲಿ first Panipat fifteen twenty six ಯಾರ್ಯಾರ ಮಧ್ಯೆ? ಬಾಬರ್ ಮತ್ತು ಇಬ್ರಾಹಿಂ ಲೋಧಿ. ಸೊ ಅದೇ ರೀತಿ second Panipat war fifteen fifty six ಯಾರ ಮಧ್ಯೆ? ಅಕ್ಬರ್ ಮತ್ತು ಹೇಮು ಸಾರಿ. ಸೊ ಅದೇ ರೀತಿ third battle of Panipat. So ಎಷ್ಟರಲ್ಲಿ ಸೆವೆಂಟೀನ್ ಸಿಕ್ಸ್ಟಿ ಒನ್ ಯಾರ ಮಧ್ಯೆ? ಮರಾಠಾಸ್ ಅಂಡ್ ಸೊ ಕೇಳಿರೋ ಕ್ವಶನ್ ಕೂಡ ಅದೇ, ಮರಾಠರು ಮತ್ತೆ ಯಾರ ಜೊತೆಗೆ third battle of Panipat war ನಡೀತು ಅಂತ. ಸೊ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ ಇಲ್ಲಿ? ಶೇರ್ಷಾ ಸೂರಿ, ಔರಂಗಜೇಬ್, ಅಹಮದ್ ಶಾ ಅಬ್ದಾಲಿ, ಜಹಾಂಗೀರ್. ಇಲ್ಲಿ ಸರಿಯಾದ ಉತ್ತರ ಅಹಮದ್ ಶಾ ಅಬ್ದಾಲಿ. ಅಹಮದ್ ಶಾ ಅಬ್ದಾಲಿ ಮತ್ತೆ ಮರಾಠರ ನಡುವೆ ನಡೆದಿರುವಂತಹದ್ದು ಅಹಮದ್ ಶಾ ಅಬ್ದಾಲಿ.
ಸೊ ಈ ಯುದ್ಧಗಳಲ್ಲಿ ಯಾರು ವಿನ್ ಆದ್ರು? ಸೊ ಫಸ್ಟ್ನೇದಾಗಿ ಫಸ್ಟ್ ವಾರ್ ಆಫ್ ಪಾಣಿಪತ್ ಯಾರು ವಿನ್ ಆದ್ರು? ಬಾಬರ್ ವಿನ್ ಆಗ್ತಾರೆ, ಇಬ್ರಾಹಿಂ ಲೋಧಿ ಸೋಲ್ತಾರೆ. ಸೊ ಬಾಬರ್ ಒಂದು ಗೆಲುವಿನ ಮುಖಾಂತರ ಯಾವ ಒಂದು ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ? ಅದೇ ಮೊಘಲ್ ಸಾಮ್ರಾಜ್ಯ. ಯಾವುದು? ಮೊಘಲ್ ಸಾಮ್ರಾಜ್ಯ. ಈ ಇಬ್ರಾಹಿಂ ಲೋಧಿ ಯಾರಪ್ಪ ಮತ್ತೆ? ಸೊ ದೆಹಲಿ ಸುಲ್ತಾನರ ಕೊನೆಯ ಅರಸ ಯಾರು? ಇಬ್ರಾಹಿಂ ಲೋಧಿ. ಲೋಧಿ ಡೈನಸ್ಟಿಯಲ್ಲಿ ಬರುವಂತಹ ವ್ಯಕ್ತಿ. ಸೊ ಸಾಮಾನ್ಯವಾಗಿ ನಾ ಐದು ಮನೆತನಗಳಿದಾವೆ ದೆಹಲಿ ಸುಲ್ತಾನರಲ್ಲಿ. ಒಂದು ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ, ಸೈ ಸಾರಿ ತುಘಲಕ್ ಸಂತತಿ, ಸೈಯದ್ ಸಂತತಿ ಮತ್ತೆ ಲೋಧಿ ಸಂತತಿ ಅಂತ. ಆ ಲೋಧಿ ಸಂತತಿಯ ಕೊನೆಯ ಅರಸ ಇಬ್ರಾಹಿಂ ಲೋಧಿ ಮತ್ತೆ ಬಾಬರ್ ನಡುವೆ ಈ ಒಂದು ಫಸ್ಟ್ ಬ್ಯಾಟಲ್ ಆಫ್ ಪಾಣಿಪತ್ ನಡೆಯುತ್ತೆ. ಸೊ ಒಂದು ಬಾಬರ್ ಗೆಲ್ಲುವ ಮುಖಾಂತರ ಮೊಘಲ್ ಸಾಮ್ರಾಜ್ಯ ಸ್ಥಾಪನೆ ಆಗುತ್ತೆ. So second Panipat fifteen fifty six Akbar ಮತ್ತೆ ಹೇಮು. ಅಕ್ಬರ್ ಯಾರು? ಮೊಘಲ್ ಸಾಮ್ರಾಜ್ಯದಲ್ಲಿ ಒಬ್ಬ ಪ್ರಸಿದ್ಧ ಅರಸ. ಅಂದ್ರೆ ಬಾಬರ್ನ ಮಗ ಹುಮಾಯೂನ್, ಹುಮಾಯೂನ್ನ ಮಗ ಅಕ್ಬರ್. ಸೊ ಅಕ್ಬರ್ ಮತ್ತೆ ಹೇಮುವಿನ ನಡುವೆ ನಡೆಯುತ್ತೆ. ಇದರಲ್ಲಿ ಅಕ್ಬರ್ ವಿನ್ ಆಗ್ತಾನೆ, ಹೇಮು ಸೋಲ್ತಾನೆ. ಸೊ ಈ ಒಂದು ಯುದ್ಧದಲ್ಲಿ ಒಬ್ಬ ವ್ಯಕ್ತಿ ಹೆಲ್ಪ್ ಮಾಡ್ತಾನೆ ಅಕ್ಬರ್ಗೆ. ಯಾರು? ಸೇನಾಧಿಪತಿ ಯಾರು? ಬೈರಮ್ ಖಾನ್ ಅಂತ. Okay, third battle of Panipat ಎಷ್ಟರಲ್ಲಿ ನಡೀತು? ಸೆವೆಂಟೀನ್ ಸಿಕ್ಸ್ಟಿ ಒನ್. ಮರಾಠಾಸ್ ಮತ್ತೆ ಅಹಮದ್ ಶಾ ಅಬ್ದಾಲಿ. ಇಲ್ಲಿ ಮರಾಠರು ಸೋಲ್ತಾರೆ, ಅಹಮದ್ ಶಾ ಅಬ್ದಾಲಿ ಗೆಲ್ತಾನೆ. ಸೊ ಈ ರೀತಿಯಾಗಿ ಒಂದು ಪಾಣಿಪತ್ ವಾರ್ ಅಂತ ಹೇಳ್ಬೋದು. ಮತ್ತೆ ರಿಲೇಟೆಡ್ ಕೆಲವೊಂದು ಇಂಪಾರ್ಟೆಂಟ್ ವಾರ್ಸ್ ಇದಾವೆ. ಯಾವುದು? ಪ್ಲಾಸಿ ವಾರ್, ಪ್ಲಾಸಿ ಕದನ ಎಷ್ಟರಲ್ಲಿ ನಡೆಯುತ್ತೆ? ಹದಿನೈದು ನೂರ ಸಾರಿ ಸೆವೆಂಟೀನ್ ಫಿಫ್ಟಿ ಸೆವೆನ್. ಯಾರ ಮಧ್ಯೆ ನಡೆಯುತ್ತೆ? ಒಂದು ಬ್ರಿಟಿಷ್ ಮತ್ತೆ ಸಿರಾಜುದ್ದೌಲ್. ಯಾರು? ಸಿರಾಜುದ್ದೌಲ್. ಮತ್ತೊಂದು battle of Buxar, battle of Buxar seventeen sixty four. So ಯಾರ ಮಧ್ಯೆ ನಡೆಯುತ್ತೆ? ಬ್ರಿಟಿಷ್ ಮತ್ತು ಮೀರ್ ಕಾಸಿಂ, ಮೀರ್ ಕಾಸಿಂ. ಸೊ ಇದರಲ್ಲಿ ಯಾರು ಗೆಲ್ತಾರೆ? ಬ್ಯಾಟಲ್ ಆಫ್ ಪ್ಲಾಸಿಯಲ್ಲಿ ಬ್ರಿಟಿಷರ್ಸ್ ವಿನ್ ಆಗ್ತಾರೆ. ಎರಡರಲ್ಲೂ ಕೂಡ ಬ್ರಿಟಿಷರ್ಸ್ ವಿನ್ ಆಗ್ತಾರೆ. ಆಪೋಸಿಟ್ ಇರುವಂತಹ ಬೆಂಗಾಲ್ ನವಾಬ್ಸ್ ಸಿರಾಜುದ್ದೌಲ್, ಮೀರ್ ಕಾಸಿಂ ಯಾರು? ಬೆಂಗಾಲ್ ನವಾಬ್ಸ್. ಫಸ್ಟ್ ಸಿರಾಜುದ್ದೌಲ್ ಇರ್ತಾನೆ. ಸೊ ತದನಂತರ ಮೀರ್ ಜಾಫರ್ ಅಂತ ಬರ್ತಾನೆ. ಮೀರ್ ಜಾಫರನ್ನು ಅಧಿಕಾರದಿಂದ ಕೆಳಗಿಳಿಸಿ ಮೀರ್ ಕಾಸಿಂನ ಮಾಡಿರ್ತಾರೆ. ಸೊ ಮೀರ್ ಕಾಸಿಂ ಕೂಡ ತದನಂತರ ಒಂದು ಕೆಲವು ದಿನಗಳ ನಂತರ ಅವರ ಮಾತನ್ನು ಕೇಳೋದಿಲ್ಲ, ಬ್ರಿಟಿಷರ ಮಾತು. ಅದಕ್ಕೋಸ್ಕರ ಅವನನ್ನು ಕೂಡ ಅವನ ಮೇಲೆ ಯುದ್ಧ ಮಾಡಿ ಒಂದು ಬಂಗಾಳ ಪ್ರಾಂತ್ಯವನ್ನ, ಯಾವುದು? ಬೆಂಗಾಲ್ ಅಂತ ಕರಿತೀವಿ, ಅದನ್ನ ಕಂಪ್ಲೀಟ್ ಆಗಿ ಬ್ರಿಟಿಷರ ಕಂಟ್ರೋಲ್ಗೆ ತಗೊಳ್ತಾರೆ. ಸೊ ಇದು ಒಂದು ಮೇಜರ್ ಹಿಸ್ಟ್ರಿಲಿ ಇಂಪಾರ್ಟೆಂಟ್ ಕ್ವಶನ್. ಸೊ ಅದೇ ರೀತಿ ಮತ್ತೊಂದು ಇಂಪಾರ್ಟೆಂಟ್ ಯುದ್ಧ ಇದೆ, ಯಾವುದು? ಹಲ್ದಿ ಘಾಟ್ ಕದನ ಅಂತ. ಯಾವುದು? ಹಲ್ದಿ ಘಾಟ್ ಕದನ, ಹಲ್ದಿಘಾಟ್ ವಾರ್ ಅಂತ. ಸೊ ಇದು ಅಕ್ಬರ್ ಮತ್ತೆ ರಾಣಾ ಪ್ರತಾಪ್ ಸಿಂಹ ಅಂತಾನೆ ಕರಿತೀವಿ. ಯಾರು? ರಾಣಾ ಪ್ರತಾಪ್ ಸಿಂಹ ಅವರ ನಡುವೆ ನಡೆಯುತ್ತೆ. ಸೊ ನೀವೇನ್ ಮಾಡಬೇಕು ಅಂತಂದ್ರೆ ಈ ಯುದ್ಧ ಎಷ್ಟಲ್ಲಿ ನಡೀತು ಅನ್ನೋದನ್ನ ಕಾಮೆಂಟ್ ಮೂಲಕ ತಿಳಿಸ್ಬೇಕು. ಯಾವುದು? ಹಲ್ದಿಘಾಟ್ ಕದನ. ಸೊ ಇಷ್ಟಲ್ಲಿ ಸಾಕಷ್ಟು ವಾರಗಳು ಇದೇ ರೀತಿಯಾಗಿ ಬರ್ತವೆ. ಸೊ ಅದ್ರ ಬಗ್ಗೆ ಸ್ವಲ್ಪ ನೋಡ್ತಾ ಹೋಗ್ಬೇಕು. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು ಅಂತ ಗೊತ್ತಾಯ್ತು, Ahmad Shah Abdali. So next question ನೋಡೋಣ. So question number second, what is the capital of Himachal Pradesh? ಏನ್ ಕೇಳಿದ್ದಾರೆ? What is the capital? Capital means ರಾಜಧಾನಿ, ಕ್ಯಾಪಿಟಲ್ ಸಿಟಿ, ರಾಜಧಾನಿ ಯಾವುದು? ಯಾವ್ದು ಕೇಳಿರೋದು? ಹಿಮಾಚಲ್ ಪ್ರದೇಶ್. ಹಿಮಾಚಲ್ ಪ್ರದೇಶ ಅನ್ನೋದು ನಮ್ಮ ಇಂಡಿಯನ್ ಸ್ಟೇಟ್, ಹೌದಾ? ಸೊ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ? ಡೆಹ್ರಾಡೂನ್, ಶಿಮ್ಲಾ, ಮಂಡೀಸ್, ಅದೇ ರೀತಿ ಹಮೀಪುರ್ ಅಂತ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಶಿಮ್ಲಾ. ಯಾವುದು ಸರಿಯಾದ ಉತ್ತರ? ಶಿಮ್ಲಾ. ಸ್ಟೇಟ್ಸ್ ಅಂಡ್ ಕ್ಯಾಪಿಟಲ್ಸ್ ಅಂತ ಬಂದಾಗ ಸ್ವಲ್ಪ ಇಂಪಾರ್ಟೆಂಟ್ ಕ್ವಶನ್ಸ್ ರೈಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಒಂದೊಂದಾಗಿ ಸ್ವಲ್ಪ ನೋಡ್ತಾ ಹೋಗೋಣ. For example Jammu and Kashmir. Jammu and Kashmir ಅಂತ ಬಂದಾಗ ಇದಕ್ಕೆ ಎರಡು ರಾಜಧಾನಿಗಳು ಅಂತ ಹೇಳ್ತೀವಿ. ಯಾವುದು? ಒಂದು ಶ್ರೀನಗರ್, ಮತ್ತೊಂದು ಯಾವುದು? ಜಮ್ಮು. ಸೊ ಶ್ರೀನಗರ್ ಯಾವಾಗಿರುತ್ತೆ? ಒಂದು ವಿಂಟರ್ ಸೀಸನ್ನಲ್ಲಿ. ಯಾವಾಗ? ಸಾರಿ, ಸಮ್ಮರ್ ಸೀಸನ್ನಲ್ಲಿ. ಸಮ್ಮರ್ ಸೀಸನ್ನಲ್ಲಿ ತುಂಬ ಒಂದು ಮಂಜು ಬೀಳೋದ್ರಿಂದ ಶ್ರೀನಗರ ಒಂದು ಬೇಸಿಗೆ ಟೈಮಲ್ಲಿ ಮಂಜು ಕಡಿಮೆ ಇರೋದ್ರಿಂದ ಶ್ರೀನಗರ ಮಾಡಿರ್ತಾರೆ. ಜಮ್ಮುವನ್ನು ಸೊ ಒಂದು ವಿಂಟರ್ ಸೀಸನ್ ಅಂತ ಕರಿತೇವೆ. ಸೊ ಇವು ನೆನಪಿರಬೇಕು ಎರಡು ಕ್ಯಾಪಿಟಲ್ ಸಿಟೀಸ್. ಅದೇ ರೀತಿ ಏನೊಂದು ನಮ್ಮ ಸದರನ್ ಅಂತ ನೋಡಿದಾಗ ಫಸ್ಟ್ ಗೋವಾ, ಯಾವುದು? ಪಣಜಿ. ಅದೇ ರೀತಿ ತಮಿಳ್ನಾಡು ಟಿ ಎನ್ ಯಾವುದು? ಚೆನ್ನೈ. ಅದೇ ರೀತಿ ಕರ್ನಾಟಕ ಬೆಂಗಳೂರು. ಅದೇ ರೀತಿ ಕೇರಳ ಯಾವುದು? ತಿರುವನಂತಪುರಂ, ತ್ರಿವೇಂದ್ರಂ ಅಂತಲೂ ಕರಿತೀವಿ. ಅದೇ ರೀತಿ ಒಂದು ಮಹಾರಾಷ್ಟ್ರ ಮುಂಬೈ ಅಥವಾ ಬಾಂಬೆ, ಯಾವುದು? ಮುಂಬೈ ಅಥವಾ ಬಾಂಬೆ. ಸೊ ಇವು ಒಂದು ಸ್ವಲ್ಪ ಮೇಜರ್ ಸಿಟೀಸ್ ಗೊತ್ತಿರುವ. ವೆಸ್ಟ್ ಬೆಂಗಾಲ್ ಅಂತ ಬಂದಾಗ ವೆಸ್ಟ್ ಬೆಂಗಾಲ್ ಕೋಲ್ಕತ್ತಾ. ಅದೇ ರೀತಿ ಇನ್ನೊಂದು ಗುಜರಾತ್, ಯಾವುದು? ಅಹಮದಾಬಾದ್. ಸೊ ಇಲ್ಲಿ ಸರಿಯಾದ ಉತ್ತರ ಯಾವುದು? ಹಿಮಾಚಲ್ ಪ್ರದೇಶ್, ಶಿಮ್ಲಾ ಅಂತ ಹೇಳ್ತೀವಿ, ಹೌದಾ? ಸೊ ಈ ತರ ಒಂದು ಸ್ಟೇಟ್ಸ್ ಅಂಡ್ ಕ್ಯಾಪಿಟಲ್ಸ್ ರಿಪೀಟೆಡ್ ಆಗಿ ಒಂದಾದ್ರೂ ಕ್ವಶನ್ ಇದ್ದೇ ಇರುತ್ತೆ. ಸೊ ಏನು ಒಂದು ನಮ್ಮ ದೇಶದಲ್ಲಿರುವಂತಹ at present twenty eight states, eight union territories, twenty eight states, eight union territories, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಗೊತ್ತಿರಬೇಕು. ಮತ್ತೆ ಯಾವ ಒಂದು ನಮ್ಮ ಇಂಡಿಯಾ ಮ್ಯಾಪಲ್ಲಿ ಪ್ರದೇಶದಲ್ಲಿ ಯಾವ ಒಂದು ರಾಜ್ಯ ಬರುತ್ತೆ ಅಂತ ಗೊತ್ತಿರಬೇಕು. ಆ ರೀತಿ ಇದ್ದಾಗ ಮಾತ್ರ ನಮಗೆ ಸ್ವಲ್ಪ ಪಿಕ್ಚರೈಸ್ ಬೇಗ ಅರ್ಥ ಆಗುತ್ತೆ ಒಂದು ಜಿಯೋಗ್ರಫಿ ಅನ್ನೋ part. Okay, so Himachal Pradesh capital city Shimla. So next question ನೋಡೋಣ. So question number third, who said Swaraj is my birth right? So ಇಲ್ಲಿ ಏನು ಕ್ವಶನ್ ಕೇಳಿದ್ದಾರೆ? Who said ಏನು ಹೇಳಿರೋದು, ಹೇಳಿಕೆಯನ್ನು ಹೇಳಿರುವಂತ ಯಾರು ಅಂತ. ಸೊ ಯಾವ ಹೇಳಿಕೆ? Swaraj is my birth right, Swarajya ಅನ್ನೋದು ನನ್ನ ಜನ್ಮಸಿದ್ಧ ಹಕ್ಕು ಅಂತ ಹೇಳಿದ್ದಾರೆ. ಸೊ ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ? ನೇತಾಜಿ ಸುಭಾಷ್ ಚಂದ್ರ ಬೋಸ್, ಅದೇ ರೀತಿ ಭಗತ್ ಸಿಂಗ್, ದಾದಾಬಾಯಿ ನವರೋಜಿ, ಬಾಲ್ ಗಂಗಾಧರ್ ತಿಲಕ್. ಸೊ ಇಲ್ಲಿ Swaraj is my birth right and I will get it at any cost, Swarajya ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ನಾನು ಪಡೆದೇ ತೀರುತ್ತೇನೆ ಅಂತ ಹೇಳಿದಂತಹ ವ್ಯಕ್ತಿ ಬಾಲಗಂಗಾಧರ್ ತಿಲಕ್, ಒಬ್ಬ ಫ್ರೀಡಮ್ ಫೈಟರ್ ಅಂತ ಹೇಳ್ಬೋದು. ಯಾವ ಗುಂಪಿನಲ್ಲಿ ಬರ್ತಾರೆ? ಈಗ ಕಾಂಗ್ರೆಸ್ ಅಂತ ಬಂದಾಗ ಎರಡು ಗುಂಪುಗಳು ಬರ್ತವೆ, ಹೌದಾ? ಯಾವುದು? ಒಂದು ಮಾಡ್ರೇಟ್, ಮತ್ತೊಂದು ಎಕ್ಸ್ಟ್ರೀಮಿಸ್ಟ್. ಸೊ ಎಕ್ಸ್ಟ್ರೀಮಿಸ್ಟ್ ಗುಂಪಲ್ಲಿ ಬರುವಂತಹವರು ಬಾಲಗಂಗಾಧರ್ ತಿಲಕ್. ಓಕೆ, ತಿಲಕ್ ಅವರು ಎಕ್ಸ್ಟ್ರೀಮಿಸ್ಟ್ ಅಂದ್ರೆ ತೀವ್ರಗಾಮಿಗಳು ಅಂತ ಹೇಳ್ತೀವಿ. ಕಾಂಗ್ರೆಸ್ ಯಾವಾಗ ಸ್ಥಾಪನೆ ಆಯಿತು? Eighteen eighty five. ಯಾರು? A O Hume. A O Hume ಅವರು ಸ್ಟಾರ್ಟ್ ಮಾಡಿರುವಂಥದ್ದು ಕಾಂಗ್ರೆಸ್. ಅದರಲ್ಲಿ ಬರ್ತಾ ಬರ್ತಾ ಎರಡು ಗುಂಪುಗಳಾಗುತ್ತವೆ. ಎಷ್ಟರಿಂದ? ಸಾವಿರದ ಎಂಟುನೂರ ಎಂಬತ್ತೈದರಿಂದ ಸಾವಿರದ ಒಂಬೈನೂರ ಆರವರೆಗೂ ಮಂದಗಾಮಿಗಳ ಹೋರಾಟ ಅಂತ ಹೇಳ್ತೀವಿ. ಸಾವಿರದ ಒಂಬೈನೂರ ಆರರಿಂದ ಸಾವಿರದ ಒಂಬೈನೂರ ಹತ್ತೊಂಬತ್ತರ ತನಕ ಎಕ್ಸ್ಟ್ರೀಮಿಸ್ಟ್ ತೀವ್ರವಾದಿಗಳ ಯುಗ ಅಂತ ಕರಿತೀವಿ. ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ನಲವತ್ತೇಳು ಟಿಲ್ ಸ್ವತಂತ್ರ ಬರೋವರೆಗೂ ನಾವೇಂತ ಕರಿತೀವಿ? ಗಾಂಧಿಯನ್ ಎರಾ ಅಂತ ಕರಿತೀವಿ. ಗಾಂಧೀಜಿಯ ಯುಗ, ಗಾಂಧಿ ಯುಗ ಅಂತಾನೆ ಕರಿತೀವಿ. ಸೊ ಇಲ್ಲಿ ಬಾಲಗಂಗಾಧರ್ ತಿಲಕ್ ಅನ್ನೋರು ಯಾವ ಗುಂಪಲ್ಲಿ ಬರ್ತಾರೆ? ಎಕ್ಸ್ಟ್ರೀಮಿಸ್ಟ್ ಗುಂಪಲ್ಲಿ ಬರುವಂತಹ ವ್ಯಕ್ತಿಯಾಗಿರ್ತಾರೆ. ಸೊ ಬಾಲಗಂಗಾಧರ್ ತಿಲಕ್ ಅಂತ ಬಂದಾಗ ಅವ್ರ ಬಗ್ಗೆ ಸ್ವಲ್ಪ ಇನ್ನ ಯಾವ ತರ ಕ್ವಶನ್ಸ್ ಕೇಳ್ಬೋದು ಅಂತ, ಮೇಜರ್ ಆಗಿ ಬಾಲಗಂಗಾಧರ್ ತಿಲಕ್ ಅವರ ಒಂದು ನ್ಯೂಸ್ ಪೇಪರ್ಸ್ ಯಾವ?
ಎರಡು ಪೇ ಪತ್ರಿಕೆಗಳು ಇದಾವೆ, ಒಂದು ಕೇಸರಿ ಮತ್ತೊಂದು ಮರಾಠ. ಸೊ ಇಲ್ಲಿ ಟ್ವಿಸ್ಟ್ ಮಾಡಿ ಕೇಳುವಂಥ ಕ್ವಶನ್ ಯಾವುದು ಅಂದ್ರೆ ಯಾವುದು ಯಾವ ಭಾಷೆಯಲ್ಲಿದೆ ಅಂತ ಕೇಳ್ತಾರೆ. ಸೊ ಇಲ್ಲಿ ಕೇಸರಿ ಅನ್ನೋದು ಮರಾಠಿ ಭಾಷೆಯಲ್ಲಿದೆ, ಮರಾಠ ಅನ್ನೋದು ಇಂಗ್ಲಿಷ್ ಭಾಷೆಯಲ್ಲಿದೆ. ಇದು ಡಿಫರೆನ್ಸ್ ಗೊತ್ತಿರಬೇಕು. ಕೇಸರಿ ಅನ್ನೋದು ಮರಾಠ ಭಾಷೆಯಲ್ಲಿದೆ, ಮರಾಠಿ ಅನ್ನೋದು ಮರಾಠ ಅನ್ನೋದು ಇಂಗ್ಲಿಷ್ ಭಾಷೆಯಲ್ಲಿದೆ. ಸೊ ಅದೇ ರೀತಿ ಇವರ ಒಂದು ಫೇಮಸ್ ಬುಕ್ ಯಾವುದು? ಬಾಲಗಂಗಾಧರ್ ತಿಲಕ್ ಅವರ ಬುಕ್ ಯಾವುದು? ಗೀತರಹಸ್ಯ. ಗೀತ ರಹಸ್ಯ ಗೀತರಹಸ್ಯ ಅನ್ನೋದು ಬಾಲಗಂಗಾಧರ್ ತಿಲಕ್ ಅವರ ಬುಕ್ ಆಗಿರುತ್ತೆ. ಸೊ ಇದನ್ನ ಅವರು ಜೈಲಲ್ಲಿ ಕುತ್ಕೊಂಡು ಬರೆದ್ರು ಅಂತ ಒಂದು ವದಂತಿಗಳಿದ್ದಾವೆ. ಸೊ ಯಾವುದು ಬಾಲಗಂಗಾಧರ್ ತಿಲಕ್ ಫೇಮಸ್ ಬುಕ್ ಯಾವುದು? ಗೀತಾ ರಹಸ್ಯ. ಸೊ ಅವರ ನ್ಯೂಸ್ ಪೇಪರ್ಸ್ ಆಗಿರ್ಬೋದು, ಅವರ ವಾಕ್ಯ ಆಗಿರ್ಬೋದು, ಅವರ ಒಂದು ಬುಕ್ ಆಗಿರ್ಬೋದು, ಇವನ್ನೆಲ್ಲ ಕೂಡ ಸ್ವಲ್ಪ ನೋಡ್ಕೋಬೇಕು. ಸೊ ಅದೇ ರೀತಿಯಾಗಿ ಒಂದು ಬೇರೆ ಬೇರೆ ಫ್ರೀಡಮ್ ಫೈಟರ್ಸ್ ಕೂಡ ಇಲ್ಲಿ ನೇಮ್ ಮೆನ್ಷನ್ ಮಾಡಿದರೆ ಸ್ವಲ್ಪ ಅವ್ರ ಬಗ್ಗೆನೂ ನೋಡ್ತಾ ಹೋಗೋಣ. Okay, so first of all Netaji Subhash Chandra Bose ಅಂತ ಇದೆ. ಸೊ ಎಲ್ಲರಿಗೂ ಗೊತ್ತೇ ಇದೆ ನೇತಾಜಿ ಅವರನ್ನ ಏನಂತ ಕರೀತಾರೆ? ಅವರ sub name, nick name Subhash Chandra Bose ಅವರಿಗೆ ನೇತಾಜಿ ಅಂತ ಕರೀತಾರೆ. ಸೊ ಅದೇ ರೀತಿಯಾಗಿ ಇವರು ಒಂದು ಒಂದು ಏನಂತ ಹೇಳ್ತೀವಿ, ನಮ್ಮ ದೇಶದಲ್ಲಿ ಒಂದು ಪ್ರಸಿದ್ಧ ಒಂದು ಫ್ರೀಡಮ್ ಫೈಟರ್ ಅಂತಾನೆ ಹೇಳ್ಬೋದು ಸುಭಾಷ್ ಚಂದ್ರ ಬೋಸ್ ಅವರನ್ನ. ಸೊ ಸಾವಿರದ ಏನು ಒಂದು ಎಂಟುನೂರ ತೊಂಬತ್ತೇಳರಲ್ಲಿ ಜನಿಸ್ತಾರೆ. ಎಷ್ಟರಲ್ಲಿ? ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಜನನ. ಸೊ ಏನು ಒಂದು ನಮ್ಮ ಫ್ರೀಡಮ್ ಸ್ಟ್ರಗಲಲ್ಲಿ ಎಲ್ಲೆಲ್ಲಿ ಈ ದೇಶವನ್ನೆಲ್ಲ ಬಿಟ್ಟು ಜಪಾನ್ಗೆಲ್ಲ ಹೋಗಿ ಅಲ್ಲಿಂದ ಹೋರಾಟಗಳನ್ನು ಮಾಡ್ತಾರೆ ಇವರು. ಒಂದು ಸುಭಾಷ್ ಚಂದ್ರ ಬೋಸ್ ಅಂತ ಬಂದಾಗ ನಮ್ಮ ತಲೆಯಲ್ಲಿ ಬರುವಂಥ ಇಂಪಾರ್ಟೆಂಟ್ ಪಾಯಿಂಟ್ ಯಾವುದು? I N A. ಏನು I N A ಅಂತಂದ್ರೆ ಇಂಡಿಯನ್ ನ್ಯಾಷನಲ್ ಆರ್ಮಿ ಅಂತ. ಸೊ ಇಂಡಿಯನ್ ನ್ಯಾಷನಲ್ ಆರ್ಮಿ ಸ್ಥಾಪನೆ ಮಾಡಿದ್ದು ಇವರ ಅಲ್ಲ, ಯಾರು? ಮೋಹನ್ ಸಿಂಗ್ ಅಂತ. ಯಾರು? ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅನ್ನ ಸ್ಥಾಪನೆ ಮಾಡಿದ್ದು ಮೋಹನ್ ಸಿಂಗ್, ಮೋಹನ್ ಸಿಂಗ್ ಅಂತ. ಓಕೆ, ಸೊ ಅದರಲ್ಲಿ ಏನಾಗಿದ್ರು ಇವರು? ಪ್ರೆಸಿಡೆಂಟ್ ಆಗಿದ್ರು. ಓಕೆ, ಸುಭಾಷ್ ಚಂದ್ರ ಬೋಸ್ ಅವರು I N ಎನ ಪ್ರೆಸಿಡೆಂಟ್, ಇಂಡಿಯನ್ ನ್ಯಾಷನಲ್ ಆರ್ಮಿಯ ಪ್ರೆಸಿಡೆಂಟ್ ಆಗಿದ್ರು. ಮತ್ತೊಂದು I N A ಬಗ್ಗೆ ಕೇಳುವಂತ ಕ್ವಶನ್ ಯಾವುದು ಅಂತಂದ್ರೆ ಒಂದು ಲೇಡೀಸ್ ವಿಂಗ್ ಅಥವಾ ವುಮೆನ್ ವಿಂಗ್ ಇರುತ್ತೆ ಇದರಲ್ಲಿ, ಯಾವ್ದ್ರಲ್ಲಿ? I N A ಅಲ್ಲಿ. ಓಕೆ, ವಿಮೆನ್ ಇಂಗ್ ವಿಂಗ್, ಅದರ ಕ್ಯಾಪ್ಟನ್ ಯಾರಾಗಿದ್ರು ಅಂತ ಕೇಳ್ತಾರೆ. ಯಾರು? ಕ್ಯಾಪ್ಟನ್ ಲಕ್ಷ್ಮಿ ಅಂತ. ಯಾರು? ಕ್ಯಾಪ್ಟನ್ ಲಕ್ಷ್ಮಿ ಅನ್ನೋರು ಒಂದು ವುಮೆನ್ ವಿಂಗ್ನ ಪ್ರೆಸಿಡೆಂಟ್ ಆಗಿರ್ತಾರೆ.